Hi friends, welcome back to our channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾವು ಮಾಡ್ತಾ ಇರುವಂಥ ರೆಸಿಪಿ ಬೀಟ್ರೂಟ್ ಹಲ್ವಾ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ.
ಬೀಟ್ರೂಟ್ ಹಲ್ವಾ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಬೀಟ್ರೂಟ್, ನಮ್ಗೆ ಎಷ್ಟು ಬೇಕಷ್ಟು ಬೀಟ್ರೂಟ್ನ ಸಿಪ್ಪೆ ತೆಗೆದು ತೊಳೆದಿಟ್ಕೊಂಡಿದ್ದೀವಿ. ಏಲಕ್ಕಿ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಸಕ್ಕರೆ ಮತ್ತು ಮಾಡಲಿಕ್ಕೆ ತುಪ್ಪ. ಬೀಟ್ರೂಟನ್ನು ತುರಿದಿಟ್ಕೊತಿದ್ದೀವಿ. ಬಾಣಲಿಗೆ ಎರಡು ಸ್ಪೂನ್ ತುಪ್ಪ ಹಾಕಬೇಕು. ಮತ್ತು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕಬೇಕು. ಸ್ವಲ್ಪ ಹುರಿಬೇಕು ಅದನ್ನು. ನಂತರ ದ್ರಾಕ್ಷಿಯನ್ನು ಹಾಕಬೇಕು. ಎಲ್ಲವನ್ನ ಹುರ್ಕೊಂಡು ಎತ್ತಿಟ್ಕೊಳ್ಬೇಕು. ನೆಕ್ಸ್ಟ್ ಅದೇ ಬಾಣಲಿಗೆ ತುರಿದಿಟ್ಕೊಂಡಿರುವಂಥ ಬೀಟ್ರೂಟನ್ನು ಹಾಕ್ತಾ ಇದ್ದೀವಿ.
ಅದನ್ನು ಚೆನ್ನಾಗಿ ಹುರಿ.
ತುರಿದಿರುವಂಥ ಬೀಟ್ರೂಟನ್ನು ಹಸಿ ವಾಸನೆ ಹೋಗೋ ತನಕ ಹುರಿಬೇಕು. ಅದೇ ತುಪ್ಪದಲ್ಲಿ ಹುರಿದ್ರೆ ನಡೆಯುತ್ತೆ. ತುಪ್ಪ ಹಾಕ್ಕೊಂಡು ಮತ್ತೆ ಹುರಿತಾ ಇದ್ದೀವಿ. ನಂತರ ಸಕ್ಕರೆಯನ್ನು ಸೇರಿಸ್ತಾ ಇದ್ದೀವಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಬೋದು. ಚೆನ್ನಾಗಿ ಹುರಿಬೇಕು, ಸಕ್ಕರೆ ಪಾಕ ಆಗೋ ತನಕ ಹುರಿಬೇಕು. ಎಷ್ಟು ಬೇಕೋ ಅಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಬೋದು ನೀವು. ಸಕ್ಕರೆ ಪಾಕ ಗಟ್ಟಿ ಆಗೋ ತನಕ ಸ್ವಲ್ಪ ಹುರಿತಾ ಇರಬೇಕು. ಕೊನೆಯದಾಗಿ ತೆಗೆದಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ತಾ ಇದ್ದೀನಿ. ನಂತರ ಗ್ಯಾಸ್ ಆಫ್ ಮಾಡಿ ಏಲಕ್ಕಿ ಪುಡಿಯನ್ನು ಹಾಕಿದರೆ ಹಲ್ವಾ ರೆಡಿ ಆಗುತ್ತೆ. ಬೀಟ್ರೂಟ್ ಹಲ್ವಾ ರೆಡಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.